ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಗೌರ್ಮೆಂಟ್ ಸ್ಕೂಲ್ದು ಯೂನಿಫಾರ್ಮ್ದು ಆರ್ಡರ್ ಬಂದಿತ್ತು. ಅದರಲ್ಲಿ ಕೋಟ್ ಕಟ್ಟಿಂಗು, ಕೋಟು ಮತ್ತು ಚೂಡಿದಾರು ಆರ್ಡರ್ ಬಂದಿತ್ತು. ಅದರಲ್ಲಿ ನಾನು ಕೋಟು ಯಾವ ಥರ ಕಟ್ಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಅವರು ಕೋಟ್ನ ಉದ್ದ ಬಂದು 20 ಕೊಟ್ಟಿದ್ದಾರೆ. ಎದೆ ಸುತ್ತಳತೆ 34 ಇದೆ ಮತ್ತು ಸೊಂಟ ಸುತ್ತಳತೆ 28 ಇದೆ. ಭುಜ ಬಂದು 16 ಇದೆ. ನಾನು 20ಕ್ಕೆ 2 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು 1.5 ಇಂಚು ಫೋಲ್ಡಿಂಗ್ ಹೋಗುತ್ತೆ. ಮೇಲೆ ಶೋಲ್ಡರ್ ಅಟ್ಯಾಚಿಂಗಿಗೆ ಅರ್ಧ ಇಂಚು ಹೋಗುತ್ತೆ. ಇದು ಭುಜ ಬಂದು 16 ಇರೋದ್ರಿಂದ ನಾನು 16.5 ತೊಗೊಳ್ತೀನಿ. 2.5 ನೆಕ್ಕಕ್ಕೆ ತೊಗೊಳ್ತೀನಿ. ಮತ್ತು ಇನ್ನು 5, 8.5ರಲ್ಲಿ 2, ಇನ್ನು 6 ಇಂಚು ಶೋಲ್ಡರ್ ತೊಗೊಳ್ತೀನಿ. ಶೋಲ್ಡರ್ ತೊಗೊಂಡು ನಾನು ಅಲ್ಲಿಂದ ಇಲ್ಲಿಗೆ ಸ್ಲೀವ್ ಮಾರ್ಕಿಂಗ್ಗೆ ನಾನು 7 ಇಂಚ್ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಚೆಸ್ಟ್ ಬಂದು 34 ಇದೆ. 34ಕ್ಕೆ 4 ಸೇರಿಸ್ತೀನಿ ನಾನು. 38 ಬರುತ್ತೆ. 38ರಲ್ಲಿ 4 ಭಾಗ ಮಾಡಿದ್ರೆ 9.5 ಇಂಚ್ ಬರುತ್ತೆ. 9.5 ಇಂಚು ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು 1 ಇಂಚಿಗೆ ಎಕ್ಸ್ಟ್ರಾ ಅದು ಒಳಗಡೆ ಫೋಲ್ಡಿಂಗ್ ಹೋಗೋಕ್ಕೆ 1 ಇಂಚ್ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. ಲೈನ್ ಹಾಕ್ಕೊಂಡು ನೋಡಿ ಶೇಪ್ ತಗೊಳ್ತೀನಿ ನಾನಿದು. ನಾನು ಫಸ್ಟೇ ಫ್ರಂಟ್ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಾನು 1.5 ಇಂಚ್ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ತೀನಿ. ಯಾಕಂದರೆ ಅದು ಕ್ಯಾನ್ವಾಸ್ ಹಾಕಿ ಫೋಲ್ಡ್ ಮಾಡಬೇಕು, ಅದು ಶರ್ಟ್ ಕ್ಯಾನ್ವಾಸ್ ಹಾಕಿ ಫೋಲ್ಡ್ ಮಾಡಬೇಕು. ಅದನ್ನು ಬಿಟ್ಟು ನಾನು ಬೇರೆ ಮೆಜರ್ಮೆಂಟ್, ಮಾಮೂಲಿ ಮೆಜರ್ಮೆಂಟ್ ತೊಗೊಳ್ಳೋದು. ನೋಡಿ, ಇವಾಗ ಇದು ಕೋಟ್ದು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಫ್ರಂಟ್ದು ಇದು ಫ್ರಂಟ್ ಕಟ್ಟಿಂಗ್ ಆಗಿದೆ. ಇದು dark green colour, school, government school uniform ಇದು. ಅಂದರೆ 5ನೇ ಕ್ಲಾಸಿಂದನೇ ಡ್ರೆಸ್ ಕೊಟ್ಟಿದ್ದಾರೆ ಇವಾಗ ಹುಡುಗರಿಗೆ. ಅವರು ಟಾಪು, ಪ್ಯಾಂಟು ಮತ್ತು ಕೋಟು ಮೂರು ಸಹ ಹೊಲಿಸ್ತಾರೆ. ಇದು ನನಗೆ 2 ಪೀಸ್ ಆರ್ಡ್ರ್ ಬಂದಿತ್ತಿದ್ದು. ನಾನು ಒಂದು ಪೀಸ್ದು ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಫ್ರಂಟಲ್ಲೇ ಒಂದು ಶೇಪ್ ತಗೊಳ್ತೀನಿ ಅಂದರೆ ಇದು ಅದನ್ನು ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಶರ್ಟ್ ಕ್ಯಾನ್ವಾಸ್ ಅಂತ ಬರುತ್ತೆ. ಅದು ಕಟ್ಟಿಂಗ್ ಸ್ಟಿಚಿಂಗ್ ಮಾಡೋವಾಗ ನಾನು ನಿಮಗೆ ಯಾವ ಥರ ತೊಗೊಳ್ಳೋದು ಮತ್ತು ಹೊಲಿಯೋದು ಅಂತ ತೋರಿಸ್ತೀನಿ ನೋಡಿ. ನಾನು ಅದು ಫೋಲ್ಡಿಂಗ್ನ ಮಚ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇದು ಒಂದು ಬ್ಯಾಕ್ ಇದು ಬ್ಯಾಕಿಗೆ ಸಹ ಸೇಮೇ ಎಲ್ಲ ಮಾರ್ಕ್ ಮಾಡ್ಕೊಳ್ತೀನಿ. ಏನು ಹೆಚ್ಚು ಕಮ್ಮಿ ಏನಿಲ್ಲ, ಇದು ಸೇಮೇ. ಮತ್ತು ನೆಕ್ ಮಾತ್ರ 1 ಇಂಚು ಮಾರ್ಕ್ ಹೋಗುತ್ತೆ ಅಷ್ಟೇ. ಇದು ಅದೇ ಸೇಮ್ ಕಟ್ಟಿಂಗಲ್ಲೇ ಮಾಡ್ತೀನಿ ನೋಡಿ. ನಾನು ಇವಾಗೆಲ್ಲ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮಗೆ ಈ ಸ್ಕೂಲ್ ಸ್ಟಾರ್ಟ್ ಆಗೋವಾಗ ಮಾತ್ರ ಗೌರ್ಮೆಂಟ್ ಸ್ಕೂಲು ಸ್ವಲ್ಪ ನಮ್ಮದು ನಿಯರೆಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಇರೋದ್ರಿಂದ ಸ್ವಲ್ಪ ಕಸ್ಟಮರ್ ತಂದು ನಮಗೆ ಹೊಲಿಯೋಕೆ ಕೊಡ್ತಾರೆ ಇಲ್ಲಿ. ಬೇರೆ ಸ್ಕೂಲುಗಳಲ್ಲಾದರೆ ಈಗ ರೆಡಿಮೇಟೇ ಬಂದುಬಿಡ್ತಾ ಇದ್ದಾವೆ, ಸ್ಕೂಲುಗಳಲ್ಲೇ ತೊಗೊಳ್ತಾರೆ. ಈ ಗೌರ್ಮೆಂಟ್ ಸ್ಕೂಲಲ್ಲಿ ಬಟ್ಟೆಗಳು ಸಹ ಅವರೇ ಕೊಡ್ತಾರೆ. ಅವರು ಇಲ್ಲಿ ಹತ್ತಿರ ಇರೋದ್ರಿಂದ ನಮ್ಮ ಹತ್ರ ಹೊಲಿಸ್ತಾರೆ ಸ್ವಲ್ಪ ಜನ. ನಾನು ಸ್ಲೀವು ಹಾಫ್ ಸ್ಲೀವ್ ಇದು, ಅದಕ್ಕೆ ನಾನು ಒಂದು ಪೀಸಲ್ಲಿ ಒಂದು ಸೈಡ್ ಕಟ್ ಮಾಡಿಕೊಂಡು ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಈಗ ಫ್ರಂಟು ಬ್ಯಾಕು ಎಲ್ಲ ಆಗಿದೆ. ಇದು ಕ್ರಾಸ್ ಪೀಸು ನೆಕ್ಕಿಗೆ ಮತ್ತು ಸ್ಲೀವ್ ಸೈಡಿಗೆ ಎಲ್ಲನೂ ಬೇಕು ಅಂದ್ಬಿಟ್ಟು ನಾನು ಯಾವ ಥರ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಕಟಿಂಗೆಲ್ಲ ಆಗಿದೆ. ಇದು ಬ್ಯಾಕ್, ಇದು ಫ್ರಂಟ್, ಇದು ಮತ್ತು ಕ್ರಾಸ್ ಪೀಸು. ಇಷ್ಟು ಕೋಟಿಗೆ ಬೇಕಾಗುತ್ತೆ ಇದು ನೋಡಿ. ಇದು ಕಟ್ಟಿಂಗ್ ಅದು ಈ ಥರ ಬರುತ್ತೆ ಕಟ್ಟಿಂಗು. ಕಟ್ಟಿಂಗೆಲ್ಲ ಆಯ್ತು. ಈಗ ಸ್ಟಿಚಿಂಗ್ ತೋರಿಸ್ತೀನಿ ನೋಡಿ. ಕಟ್ಟಿಂಗ್ ಮಾಡಿದ್ದೀನಿ, ಎಲ್ಲ ಪೀಸನ್ನು ತೊಗೊಳ್ತಾ ಇದ್ದೀನಿ ಇವಾಗ. ಇದು ನೋಡಿ ಶರ್ಟ್ ಕ್ಯಾನ್ವಾಸ್ ಅಂತ ಬರುತ್ತೆ, ತುಂಬ ಮೆತ್ತಗಿರುತ್ತೆ ಇದು. ಮತ್ತು ಕಾಜಾ ಬಟನ್ನು ಮಾಡಿಸೋವಾಗ ಇದು ತುಂಬ ಈಸಿ ಆಗುತ್ತೆ ಇದು. ಶರ್ಟುಗಳಿಗೆಲ್ಲ ಇದನ್ನೇ ಹಾಕೋದಿದ್ದು. ನಾನು ನಮ್ಮ ಅಂಗಡಿಯಲ್ಲಿ ಸೇಲ್ ಮಾಡ್ತೀನಲ್ವ, ಅದನ್ನೇ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲ ಅಂದವರು ಪೇಪರ್ ಕ್ಯಾನ್ವಾಸ್ ಸಹ ಇವಾಗ ನೆಕ್ ಕ್ಯಾನ್ವಾಸ್ ಬರುತ್ತಲ್ಲ, ಅದನ್ನೇ ಅಟ್ಯಾಚ್ ಮಾಡ್ಕೊಳ್ಬೋದು. ನಾನು ನೋಡಿ ಅದನ್ನು ಒಳಗಡೆ ಫೋಲ್ಡಿಂಗ್ ಇಟ್ಕೊಂಡು ಒಂದು ಅರ್ಧ ಇಂಚ್ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನಿದು. ಇದು ಏನಂದರೆ ಕಾಜಾ ಬಟನ್ ಹಾಕ್ಸೋಕ್ಕೆ ಇದು ಸ್ವಲ್ಪ ಸ್ಟಿಫಾಗಿರಬೇಕು, ಸ್ವಲ್ಪ ಅಂದರೆ ತುಂಬ ಸ್ಟಿಫ್ ಅಲ್ಲ, ಸ್ವಲ್ಪ ಸ್ಟಿಫಾಗಿರಬೇಕು ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ ಇವಾಗ ಇದನ್ನು. ಅದನ್ನ ಮೊನ್ನೆ ಒಂದೊಂದು ಅದ್ರ ಮುಂದೆನೂ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಕ್ಲೀನಾಗಿ ಅದು ಕುತ್ಕೊಳ್ಳಿ ಅಂತ. ಬೇಕಾದವರು ಐರನ್ ಮಾಡ್ಕೊಳ್ಬೋದು, ನಾನು ಐರನ್ ಮಾಡಲ್ಲ, ಕ್ಲೀನಾಗಿ ಒಂದು ಸ್ಟಿಚಿಂಗ್ ಹಾಕ್ಬಿಟ್ಟು ಆಮೇಲೆ ಐರನ್ ಮಾಡ್ಕೊಳ್ತೀನಿ ನಾನು ನೋಡಿ. ಇದು ಫ್ರಂಟು ಬ್ಯಾಕು ಆಯಿತು. ಇದು ಒಂದು ಕಾಜಾಗೆ ಹೋಗುತ್ತೆ, ಒಂದು ಬಟನ್ಗೆ ಹೋಗುತ್ತೆ. ಇದು ಬ್ಯಾಕ್ ಸೈಡ್ ನೋಡಿ, ಇದು ಈ ಥರ ಬರುತ್ತೆ. ನಾನು ಫ್ರಂಟು ಬ್ಯಾಕನ್ನ ಸೀದಾನೇ ಇಟ್ಕೊಳ್ತೀನಿ, ಬ್ಯಾಕ್ ಸೈಡ್ ಮಾತ್ರ ಉಲ್ಟಾ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ನಾನು ಶೋಲ್ಡರ್ ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಈಗ ಇದೆಲ್ಲ ಆಯ್ತು. ಈಗ ಇದು ನಾನು ಕ್ರಾಸ್ ಪೀಸ್ ಎಲ್ಲ ಕಟ್ಟಿಂಗ್ ಮಾಡಿಕೊಂಡಿದ್ನಲ್ವ, ಅದನ್ನೆಲ್ಲ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನಿದು. ಇದು ಸ್ಲೀವ್ ಎರಡು ಸ್ಲೀವಿಗೆ ಬೇಕು, ಮತ್ತು ನೆಕ್ಕು ವಿ ನೆಕ್ ಬರುತ್ತೆ, ಇದು ವಿ ನೆಕ್ಕಿಗೆ ಬೇಕು, ಅದಕ್ಕೆಲ್ಲ ಅಟ್ಯಾಚ್ ಮಾಡಿಕೊಳ್ತಾ ಇದ್ದೀನಿ. ಇದು ಸ್ಟ್ರೈಟ್ ಪೀಸಲ್ಲಿ ಆಗಲ್ಲ, ಇದು ಕ್ರಾಸ್ ಪೀಸಲ್ಲೇ ಆಗೋದು ಇದು. ಅಂದರೆ ಸ್ಲೀವ್ ಎಲ್ಲನೂ ರೌಂಡ್ ಇರುತ್ತಲ್ವ, ಸ್ವಲ್ಪ ಶೇಪ್ ತಿರುಗಬೇಕಂದ್ರೆ ಸ್ವಲ್ಪ ಕ್ರಾಸ್ ಪೀಸಲ್ಲೇ ತೊಗೊಳ್ಬೇಕು ನಾವು. ನೋಡಿ ಈ ಥರ ಎಲ್ಲ ಕ್ರಾಸ್ ಪೀಸೆಲ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಇದೆ ಇದು, ಯಾರು ಬೇಕಾದ್ರೂ ಮಾಡ್ಬೋದು. ನಮ್ಮ ನೋಡಿ, ಎಲ್ಲ ಕ್ರಾಸ್ ಪೀಸೆಲ್ಲ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದನ್ನು ಕಚ್ಚೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಥರ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ ನಾನು. ನಾನು ಉಲ್ಟಾಯಿಂದ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಉಲ್ಟಾ ಪೀಸ್ ಕಾಣಿಸ್ತಾ ಇದೆ ನಿಮಗೆ ಶೋಲ್ಡರ್ ಅಟ್ಯಾಚ್ ಮಾಡಿರೋದು. ಇದನ್ನು ಸೀದಾ ಮಾಡ್ಕೊಳ್ತೀನಿ. ಸೀದಾ ಮಾಡಿಕೊಂಡು ಆ ಟೆನ್ಷನ್ ಅರ್ಧ ಇಂಚು ಬರುತ್ತಲ್ಲ, ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ, ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಅದನ್ನು ಕ್ಲೀನಾಗಿ ಸ್ಟಿಚಿಂಗ್ ಮಾಡಿಕೊಂಡು ಎರಡು ಸೈಡು ಮಾಡ್ಕೊಳ್ತೀನಿ ನಾನು. ಫಸ್ಟ್ ಏನು ಮಾಡ್ತೀನಿ, ಎರಡು ಸೈಡು ಅಟ್ಯಾಚ್ ಮಾಡ್ಕೊಂಬಿಟ್ಟು ಆಮೇಲೆ ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು. ತುಂಬ ಈಸಿ ಮೆಥಡಲ್ಲಿ ನಾನು ಹೇಳ್ತಾ ಇದ್ದೀನಿ. ಹೊಸ್ದಾಗಿ ಕಲಿತಿರೋರು ನೋಡಿ, ಈ ಥರ ಟ್ರೈ ಮಾಡಿ ನೋಡಿ. ನನಗೂ ಸ್ಟಾರ್ಟಿಂಗಲ್ಲಿ ಬರ್ತಾ ಇರಲಿಲ್ಲ, ನಾನು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಮಾಡಿದೆ. ಇವಾಗ ಈಗ ಯಾವ್ದು ಕೊಟ್ಟರು ಮಾಡ್ತೀನಿ ನಾನು ಇವಾಗ. ನೋಡಿ, ಕಚ್ಚೆ ಎಲ್ಲ ಕಟ್ ಮಾಡ್ತಾ ಇದ್ದೀನಿ ನಾನು. ಇದು ಡಾರ್ಕ್ ಗ್ರೀನ್ ಕಲರಲ್ಲಿ, ಪಾಚಿ ಗ್ರೀನ್ ಕಲರಲ್ಲಿ ಬರುತ್ತೆ ಈಗ ಯೂನಿಫಾರ್ಮು ಗೌರ್ಮೆಂಟ್ ಸ್ಕೂಲ್ದು. ಅದರದ್ದು ನೋಡಿ, ಈಗ ನಾನು ಅರ್ಧ ಇಂಚಿಗೆ ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಳ್ತಾ ಇದ್ದೀನಿ. ಕಚ್ಚೆನ ಅದ್ರ ಒಳಗಡೆ ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಅದನ್ನು ಫೋಲ್ಡ್ ಮಾಡ್ಕೊಂಡು ಕ್ಲೀನಾಗಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನಿದು. ಈ ಥರ ಮಾಡ್ಕೊಳ್ಳೋದ್ರಿಂದ ಕಚ್ಚೇನೂ ಕಾಣಲ್ಲ ಮತ್ತು ಶೇಪು ಚೆನ್ನಾಗಿ ಕೂರುತ್ತೆ ಇದು. ನೋಡಿ, ಇವಾಗ ಒಂದು ಸೈಡ್ ಆಯಿತು, ಇನ್ನೊಂದು ಸೈಡ್ ಮಾಡ್ಕೊಳ್ತಾ ಇದ್ದೀನಿ ಇದು. ನಿನ್ನೆ ಮೊನ್ನೆ ಎಲ್ಲನೂ ಯೂನಿಫಾರ್ಮ್ ಇತ್ತು, ನಾರ್ಮಲ್ ಯೂನಿಫಾರ್ಮು. ಅದು ಅಲ್ಲದೆ ಇವತ್ತು ಇದು ಎರಡು ಜೊತೆ ಇದೆ. ಇದೂ ಒಂದು ಹೊಲಿಬೇಕು. ಸರಿ, ಹೆಂಗೋ ಹೊಲಿತೀನಲ್ವ, ನನಗೆ ಕಟ್ಟಿಂಗು ಸ್ಟಿಚಿಂಗ್ ಎರಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇದು ತುಂಬ ಈಸಿ ಇದೆ, ಇದು ಕಟ್ಟಿಂಗು ಸಹ ಈಸಿ ಇದೆ. ನಾನು ಆಗಲೇ ಸೈಡ್ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಫ್ರಂಟಲ್ಲಿ, ನೋಡಿ ಅದ್ರ ಮೇಲೇ ಎರಡು ಸೈಡ್ ಸ್ಟಿಚಿಂಗ್ ಹಾಕ್ತೀನಿ ನಾನು. ಒಂದೊಂದು ಹಾಕಲ್ಲ, ಎರಡು ಹಾಕ್ತೀನಿ ನಾನು. ಸ್ವಲ್ಪ ಅವರು ವರ್ಷ ಪೂರ ಹಾಕ್ಕೊಳ್ಬೇಕಲ್ವ, ಸ್ವಲ್ಪ ಸ್ಟಿಫಾಗಿ ಕುತ್ಕೊಳ್ಳಿ. ಈ ರೆಡಿಮೇಡ್ ಥರ ಒಂದೊಂದು ಸ್ಟಿಚಿಂಗ್ ಹಾಕಿದ್ರೆ ತಿರ್ಗಾ ಪಾಪ ಎತ್ಕೊಂಡು ಬರ್ತಾರೆ ಅವರು, ಒಂದೊಂದು ಸ್ಟಿಚಿಂಗ್ ಹಾಕ್ಕೊಡಿ ಅಂತ. ಅದಕ್ಕೆ ಏನು ಮಾಡ್ಬಿಡ್ತೀನಿ ನಾನು, ಎರಡು ಸ್ಟಿಚಿಂಗ್ ಮಾಡಿ ಹಾಕ್ಕೊಳ್ತೀನಿ ನಾನಿದು. ಇದು ಸ್ಕೂಲ್ ಯೂನಿಫಾರ್ಮು ಟಾಪ್ ಕೊಟ್ಟಿದ್ದಾರೆ, ಟಾಪು ಕಾಲರ್ ಇದೆ, ಅದು ಕಾಲರ್ದು ಹೊಲಿಬೇಕದು. ಈ ಮಾಮೂಲಿ ಬಾಟಮು ಮಾಮೂಲಿ ಪ್ಯಾಂಟೆ, ಮತ್ತು ಇದು ಕೋಟ್ ಬರುತ್ತೆ, ವಿ ಥರ ಬರುತ್ತೆ ಫ್ರಂಟಲ್ಲಿದ್ದು, ಬ್ಯಾಕ್ ಕ್ಲೋಸ್ ಬರುತ್ತೆ ಇದು. ನೋಡಿ, ಇದು ಕ್ರಾಸ್ ಪೀಸ್ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ನೆಕ್ಕಿದು. ಕ್ರಾಸ್ ಪೀಸು 1.5 ಇಂಚ್ 1.5 ಇಂಚ್ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರನಾದರೂ ಕಟ್ ಮಾಡ್ಕೊಳ್ಬೋದು, ಸೀದಾನಾದರೂ ಅಟ್ಯಾಚ್ ಮಾಡ್ಕೊಳ್ಬೋದು ಇದನ್ನು ಕ್ರಾಸ್ ಪೀಸ್ನ. ನಾನು ಒಂದೊಂದು ಬಟ್ಟೆಯಲ್ಲಿ ಸೀದಾ ಮಾಡ್ಕೊತೀನಿ, ಒಂದೊಂದಲ್ಲಿ ಅಡ್ಡವಾಗಿ ಮಾಡ್ಕೊಳ್ತೀನಿ. ಇದು ಕ್ರಾಸ್ ಪೀಸ್ನ ನಾನು ಕೋಟಿಗೆ ಸೀದಾ ಮಾಡ್ಕೊಂಡು ಸೀದಾ ಮೇಲೆ ಅಟ್ಯಾಚ್ ಮಾಡ್ಕೊಳ್ತೀನಿ. ಆವಾಗಲೇ ನಾನು ಸ್ಲೀವ್ಗೆ ಉಲ್ಟಾ ಮಾಡ್ಕೊಂಡಿದ್ದೆ ಅಟ್ಯಾಚಿಂಗು. ಇದನ್ನು ನಾನು ಡೈರೆಕ್ಟ್ ಸೀದಾ ಮೇಲೆ ಮಾಡಿಕೊಂಡು ಉಲ್ಟಾ ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನಿದು. 1.5 ಇಂಚು ಕಚ್ಚೆ ಕಟ್ ಮಾಡ್ಕೊ, ಇದು ಕಟ್ ಮಾಡ್ಕೊಂಡಿರ್ತೀನಲ್ಲ ಪೈಪಿಂಗು, ಇವಾಗ ಕ್ಲೀನಾಗಿ ಫೋಲ್ಡಿಂಗ್ ಮಾಡಿಕೊಂಡು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣವಾಗಿ ಹೊಲ್ಕೊಳ್ಬೇಕಿದು. ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ, ಹೊಲ್ದಾಗ ಕಲಿತಿರೋ ಟ್ರೈ ಮಾಡಿ. ಸ್ಕೂಲ್ ಯೂನಿಫಾರ್ಮುಗಳು ಅದೇ ಆರ್ಡರ್ಸು ಗೌರ್ಮೆಂಟ್ ಸ್ಕೂಲಲ್ಲೇ ಬರೋದು. ಯಾಕಂದರೆ ಬೇರೆ ಸ್ಕೂಲುಗಳಲ್ಲೆಲ್ಲ ಅವರೇ ಅಲ್ಲೇ ಅಳತೆ ತೊಗೊಂಡು ಅಲ್ಲೇ ಹೊಲ್ದು ಕೊಟ್ಬಿಡ್ತಾರೆ. ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಪೀಸ್ ಕೊಟ್ಬಿಡ್ತಾರೆ, ನೀವೇ ಹೊಲ್ಕೊಳ್ಳಿ ಅಂತ. ಆವಾಗ ಅವರು ಟೈಲರ್ಸ್ಗಳ ಹತ್ರ ಬಂದು ಹೊಲ್ಸ್ಕೊಂಡು ಹೋಗ್ತಾರೆ. ನೋಡಿ, ಇವಾಗೆಲ್ಲ ಕ್ಲೀನ್ ಎಲ್ಲ ರೆಡಿ ಆಯಿತು. ಕೆಳಗಡೆ ಮಾತ್ರ ಬಾಟಮ್ ಒಂದು ಫಿನಿಶಿಂಗ್ ಇತ್ತು, ಅದು ಒಂದು ಅರ್ಧ ಇಂಚ್ ಫೋಲ್ಡ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ಎಲ್ಲ ಫಿನಿಶಿಂಗ್ ಆಯ್ತಿದ್ದು. ನೋಡಿ ಯಾವ ಥರ ಬಂದಿದೆ. ಕಚ್ಚೆ ನಾನು ಬ್ಯಾಕ್ ಕೊಟ್ಬಿಡ್ತೀನಿ ನಾನು, ಇದು ಸೀದಾ. ಎಲ್ಲ ಫಿನಿಶಿಂಗ್ ಆಗಿದೆ ಇದು. ಎಲ್ಲ ಅಷ್ಟು ಫುಲ್ಲು ಫಿನಿಶಿಂಗ್ ಆಯ್ತು ಇದು. ಓವರ್ಲಾಕ್ ಮಾಡಬೇಕು ಮತ್ತು ಗಾಜಾ ಬಟನ್ ಹಾಕಿಸ್ಬೇಕು. ನಾನು ಇನ್ನೂ ಎರಡು ಬಟ್ಟೆ ಇದೆ ಅಲ್ವಾ, ಅದೆಲ್ಲ ಹೊಲ್ದ್ಬಿಟ್ಟು ತೊಗೊಂಡೋಗಿ ಒಟ್ಟಿಗೆ ಮಾಡಿಸ್ಕೊಂಡು ಬರ್ತೀನಿ. ನೋಡಿ ಯಾವ ಥರ ಬಂದಿದೆ ನನ್ನ ವೀಡಿಯೋ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.